ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ನಮಗೆ ಮನೆ ದೇವರು ಅಥವಾ ಕುಲದೇವರು ಅಂತಲೇ ಗೊತ್ತೇ ಇಲ್ಲ ಅಂದಾಗ ನಾವು ಅದನ್ನು ಕಂಡುಹಿಡಿಯೋದಕ್ಕೋಸ್ಕರ ಈ ಒಂದು ಮನೆಯಲ್ಲಿ ಸರಳವಾಗಿ ಪೂಜೆ ಮಾಡಿಕೊಂಡು ಈ ಒಂದು ಮಂತ್ರನ ಹೇಳ್ಕೊಳ್ಳೋದ್ರಿಂದ ನಮಗೆ ನಮ್ಮ ಕುಲದೇವತೆ ಮತ್ತು ಮನೆ ದೇವರು ಯಾರು ಅನ್ನೋದು ಒಂದು ಸೂಚನೆ ಆ ಒಂದು ಭಗವಂತ ನಮಗೆ ಸೂಚನೆ ಕೊಡ್ತಾರೆ. ಅದಕ್ಕೋಸ್ಕರನೇ ಈ ಒಂದು ವಿಚಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಮಾತಾಡ್ತಾ ಇದ್ದೀನಿ. ಮನೆ ದೇವರು ಅಂತ ಅಂದರೆ ಹೆಚ್ಚಾಗಿ ನಾವು ಗಂಡು ದೇವ್ರನ್ನ ಮನೆ ದೇವರು ಅಂತ ಕರಿತೀವಿ, ಹೆಣ್ಣು ದೇವತೆಯನ್ನು ಕುಲದೇವತೆ ಅಂತ ಹೇಳ್ತೀವಿ. ನಮಗೆ ಮನೆಯಲ್ಲಿ ಹೇಗೆ ತಂದೆ ತಾಯಿಯೋ ಅದೇ ರೀತಿಯೇ ನಮ್ಮ ಕುಲದೇವತೆ ಮತ್ತು ಮನೆ ದೇವರು ಅಂತ ನಾವು ಅವ್ರನ್ನ ತಂದೆ ತಾಯಿ ರೀತಿಲಿ ನಾವು ಪೂಜೆನ ಮಾಡ್ತೀವಿ. ಆದರೆ ನಮಗೆ ಕುಲದೇವತೆ ಯಾರು ಮತ್ತು ಮನೆ ದೇವರು ಯಾರು ಅಂತ ಗೊತ್ತಿಲ್ಲದೆ ಇದ್ದಾಗ ಈ ಒಂದು ಆರಾಧನೆನ ಅಂದರೆ ಈ ಒಂದು ಸರಳವಾದ ಪೂಜೆಯನ್ನು ನಾವು ಇಂಥ ಸಮಯದಲ್ಲಿ ಈ ಒಂದು ಮಂತ್ರದೊಂದಿಗೆ ಹೇಳ್ಕೊಳ್ಳೋದ್ರಿಂದ ನಮಗೆ ಆ ಮನೆ ದೇವರು ಯಾವುದು ಮತ್ತು ಕುಲದೇವರು ಯಾರು ಅಂತ ಆ ಭಗವಂತ ಸೂಚನೆ ಕೊಡ್ತಾರೆ. ನಾನು ಚಿಕ್ಕವಳಿದ್ದಾಗಲೂ ಕೂಡ ನನಗೆ ಮೊದಲು ದೇವರು ಅಂತ ನೆನಪಿಗೆ ಬರ್ತಾ ಇದ್ದಿದ್ದೆ ರಾಘವೇಂದ್ರ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ. ಆಮೇಲೆ ಬುದ್ಧಿ ಬಂದಮೇಲೆ ನಮಗೆ ಇಷ್ಟೆಲ್ಲ ದೇವರುಗಳಿದೆ ಅಂತ ಗೊತ್ತಾಯಿತು. ಅಂದರೆ ಶಿವ ಪಾರ್ವತಿ, ಲಕ್ಷ್ಮೀನಾರಾಯಣ, ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಹೀಗೆ ಎಷ್ಟೋ ಜನ ಒಂದೂರಿಂದ ಇನ್ನೊಂದು ಊರಿಗೆ ಹೋಗಿರ್ತಾರೆ. ಆವಾಗ ಅಲ್ಲಿನ ಸಂಪ್ರದಾಯ ಹೇಗಿರುತ್ತೆ ಅದಕ್ಕೆ ಅವರು ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ. ಅಲ್ಲಿ ಆಚಾರ ವಿಚಾರ ಸಂಪ್ರದಾಯಗಳೆಲ್ಲ ಅವರು ಹೊಂದ್ಕೊಂಡ್ಬಿಟ್ಟಿರ್ತಾರೆ. ಹಾಗೆ ಅದನ್ನು ಅವರು ಬೆಳೆಸ್ಕೊಂಡು ಹೋಗ್ತಾ ಇರ್ತಾರೆ. ನೆಕ್ಸ್ಟ್ ಜನ್ರೇಷನ್ ಇದೆಲ್ಲ ಅವರು ಕೂಡ ಪಾಲಿಸ್ಕೊಂಡು ಬರ್ತಾ ಇರ್ತಾರೆ. ಖಂಡಿತ ಇದೆಲ್ಲ ತಪ್ಪಿಲ್ಲ. ಆದರೆ ಕೆಲವೊಂದು ಸಮಸ್ಯೆಗಳು ಅಂತ ಬಂದಾಗ ನಾವು ಅದಕ್ಕೆ ಒಂದು ಪ್ರಶ್ನೆ ಶಾಸ್ತ್ರವನ್ನು ಕೇಳಿದಾಗ, ಅಂದರೆ ಪ್ರಶ್ನೆಯನ್ನು ಕೇಳಿದಾಗ ಶಾಸ್ತ್ರ ಎಲ್ಲ ಕೇಳ್ತೀವಲ್ಲ, ಅಲ್ಲಿ ಹೋದಾಗ ಅಲ್ಲಿ ಹೇಳ್ತಾರೆ ನಿಮ್ಮ ಮನೆ ದೇವ್ರನ್ನ ಪೂಜೆ ಮಾಡ್ತಾ ಇಲ್ಲ, ನೀವು ಹೋಗಿ ನೋಡ್ತಾ ಇಲ್ಲ, ಮತ್ತು ಹರಕೆಗಳು ಇರುತ್ತೆ, ತಂದೆ ಹರಕೆ ಮಾಡ್ಕೊಂಡಿದ್ದು ಮತ್ತು ತಾಯಿ ಹರಕೆ ಮಾಡ್ಕೊಂಡಿದ್ದು, ನಿಮಗೆ ಜೀವನದಲ್ಲಿ ಏಳಿಗೆನೇ ಇಲ್ಲ, ಈ ಥರದ್ದೆಲ್ಲ ಹೇಳ್ತಾ ಇರ್ತಾರೆ. ಅಲ್ಲಿಂದ ನಮಗೆ ಶುರು ಆಗುತ್ತೆ. ಹಾಗಾದರೆ ನಮ್ಮ ಮನೆ ದೇವರು ಯಾವುದು, ನಮ್ಮ ಕುಲದೇವತೆ ಯಾರು, ಅವರು ಏನು ಹರಕೆಯನ್ನು ಮಾಡ್ಕೊಂಡಿದ್ರು, ನಮಗೆ ಯಾಕೆ ಇಷ್ಟೆಲ್ಲ ಸಮಸ್ಯೆಗಳು, ಇಲ್ಲಿಂದನೇ ಶುರು ಆಗುತ್ತೆ ಅಲ್ವಾ. ಆದರೆ ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಲೇಬೇಕು. ಇದನ್ನು ಇದನ್ನು ಯಾರೂ ಕೂಡ ನಿಮಗೆ ಹೇಳೋದಕ್ಕಾಗೋದಿಲ್ಲ. ನೀವು ಎಂಥ ದೊಡ್ಡ ಜ್ಯೋತಿಷ್ಯ ಹತ್ರನೇ ಹೋಗಿರ್ಬೋದು, ಅವ್ರನ್ನ ಕೇಳಿದ್ರೂ ಕೂಡ ನಮ್ಮ ಮನೆ ದೇವರು ಯಾವುದು ಅಂತ ಅವರು ಕೂಡ ನಿಮಗೆ ಹೇಳೋದಕ್ಕೆ ಆಗಲ್ಲ.
ಇದನ್ನು ನೀವು ನಿಮ್ಮ ಹಿರಿಯರಿಂದಲೇ ತಿಳ್ಕೊಬೇಕು. ಯಾವ ರೀತಿ ಅಂದರೆ ಅವರು ಎಲ್ಲಿ ವಾಸ ಮಾಡ್ತಾಯಿದ್ರು, ಅವರ ಹಿಂದೆ ಅವರ ತಂದೆ ಆಗಿರಲಿ ಅಥವಾ ತಾತ ಆಗಿರಲಿ, ಇಲ್ಲ ಅಂದರೆ ಇಂಥವರು ಅವರ ಮೂಲ ಸ್ಥಾನ ಯಾವುದು, ಎಲ್ಲಿ ನೆಲೆ ಇದ್ದರು, ಎಲ್ಲಿಂದ ಎಲ್ಲಿಗೆ ಅವರು ವಲಸೆ ಬಂದಿದ್ರು, ಇಂಥದ್ದನ್ನು ನಿಮ್ಮ ಸಂಬಂಧಿಕರ ಹತ್ತಿರನೇ ಕೇಳ್ಕೋಬೇಕು, ಕೇಳಿ ತಿಳ್ಕೊಬೇಕು, ಆರಾಧನೆ ಮಾಡೋದಕ್ಕೆ ಶುರು ಮಾಡಬೇಕು. ಇನ್ನೂ ಕೂಡ ಎಷ್ಟೋ ಪ್ರಯತ್ನ ಪಟ್ಟರು ಕೂಡ ಗೊತ್ತಾಗ್ತಾ ಇಲ್ಲ, ತಿಳ್ಕೊಳ್ಳೋದಕ್ಕೆ ಆಗ್ತಾನೇ ಇಲ್ಲ. ಎಷ್ಟು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಅದು ಸಾಧ್ಯನೇ ಆಗ್ತಾ ಇಲ್ಲ. ನಾವು ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀವಿ ಅಂತ ಅಂದರೆ ನೀವು ಚಿಂತನೆ ಮಾಡಬೇಡಿ. ನಾವು ಮನೆ ದೇವರ ಆರಾಧನೆನ ಹೆಚ್ಚಾಗಿ ಶ್ರಾವಣ ಮಾಸ ಮತ್ತು ಕಾರ್ತಿಕ ಮಾಸದಲ್ಲಿ ಮಾಡಬೇಕು. ಈ ಎರಡು ಮಾಸದಲ್ಲಿ ನಿಮಗೆ ಯಾವಾಗ ಆಗುತ್ತೋ ಆ ಸಮಯದಲ್ಲಿ ಒಂದು ವಾರ ನೀವು ಶ್ರಾವಣ ಮಾಸದಲ್ಲಿ ಮಾಡೋದಾದರೆ ಶನಿವಾರ ಮಾಡಬೇಕು. ಕಾರ್ತಿಕ ಮಾಸದಲ್ಲಿ ಮಾಡಬೇಕು ಅಂದರೆ ಸೋಮವಾರ ಮಾಡಬೇಕು. ನಿಮ್ಮ ಮನೆ ದೇವರು ಯಾವುದಾದ್ರೂ ಆಗಿರಲಿ, ಆ ದಿನ ಸ್ವಲ್ಪ ಮನೆಯಲ್ಲಿ ವಿಶೇಷವಾಗಿ ಪೂಜೆನ ಮಾಡಬೇಕು. ವಿಶೇಷವಾದ ಅಡುಗೆ ಮಾಡಿ ದೇವರಿಗೆ ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಿ ಈ ಒಂದು ಮಂತ್ರವನ್ನು ಮೂರು ಸಾಲಿ ಹೇಳ್ಕೋಬೇಕು. ಆ ಒಂದು ಮಂತ್ರ ಬಂದು ಹೀಗಿದೆ: ಶ್ರೀ ಕುಲದೇವತಾಯೇ ನಮಃ ಅಂತ ನೀವು ಮೂರು ಸಾಲಿ ಹೇಳಿದರೆ ಸಾಕು. ಇಂಥ ಒಂದು ಸೇವೆ, ನಿಮ್ಮ ಒಂದು ಪೂಜೆ ಖಂಡಿತ ಆ ದೇವರಿಗೆ ತಲುಪುತ್ತೆ. ಇದೇ ರೀತಿ ನೀವು ಮಾಡ್ತಾ ಬನ್ನಿ. ಕ್ರಮೇಣ ನಿಮಗೆ ಯಾವುದಾದ್ರೂ ಮುಖಾಂತರನೂ ನಿಮ್ಮ ಮನೆ ದೇವ್ರ ಬಗ್ಗೆ ಮತ್ತು ಕುಲದೇವರ ಬಗ್ಗೆ ನಿಮಗೆ ವಿಷಯ ಸಿಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ನಿಜ. ಇನ್ನು ಹೆಣ್ಣು ದೇವತೆ ಅಂದರೆ ಪಾರ್ವತಿ ದೇವಿ, ಆದಿಶಕ್ತಿ ದೇವಿ ಇದೇ ರೀತಿ ಆಗಿರುತ್ತೆ. ಅಂದರೆ ಈ ಥರ ಪೂಜೆಗಳನ್ನು ಮಾಡ್ತಾ ಮಾಡ್ತಾ ನಾವು ಮರ್ತೋಗ್ಬಿಟ್ಟಿರ್ತೀವಿ. ಯಾರೋ ವ್ಯಕ್ತಿಯಿಂದ ಆದರೂ ನಿಮಗೆ ತಿಳಿದೇ ತಿಳಿಯುತ್ತೆ. ಹೇಗಾದರೂ ಸರಿ ನಿಮಗೆ ಸೂಚನೆ ಆ ದೇವರು ಕೊಡ್ತಾರೆ. ಯಾರ ಮುಖಾಂತರ ಆದರೂ ನಿಮಗೆ ಆ ವಿಷಯ ಸಿಕ್ಕೇ ಸಿಗುತ್ತೆ. ಇಲ್ಲ ಕನಸಿನಲ್ಲಾದರೂ ಕಾಣಿಸ್ಕೊಳ್ಳುತ್ತೆ, ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಆಗಿರ್ಬೋದು, ಮನೆ ದೇವರ ಹೆಸರನ್ನ ಮಕ್ಕಳಿಗೆ ಇಟ್ಟಿರ್ತಾರೆ. ಆ ಥರ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಇಟ್ಟಿದ್ದಾರ ಹೆಸರನ್ನ ಅಂತ ತಿಳ್ಕೊಳ್ಳೋ ಪ್ರಯತ್ನ ನೀವು ಮಾಡಬೇಕು. ಅದ್ರ ಮುಖಾಂತರ ನಿಮ್ಮ ಮನೆ ದೇವ್ರನ್ನ ಅಥವಾ ಕುಲದೇವತೆಯನ್ನು ಕಂಡುಹಿಡಿಬೋದು. ಆದರೆ ಆ ದೇವರನ್ನೇ ಖಂಡಿತ ಬಂದು ನಮಗೆ ಹೇಳೋದೇ ಇಲ್ಲ ನಿಮ್ಮ ಮನೆ ದೇವರು ಅಂತ. ನೀವೇ ಸ್ವಲ್ಪ ಕಷ್ಟಪಟ್ಟು ಪ್ರಯತ್ನ ಮಾಡಿ, ಅಥವಾ ನೀವು ಪ್ರತಿದಿನ ಮೂರು ಸಾಲಿ ಈ ಮಂತ್ರವನ್ನು ಹೇಳ್ಕೋಬೇಕು, ಶ್ರೀ ಕುಲದೇವತಾಯ ನಮಃ. ನೀವು ಏನೇ ಪೂಜೆ ಮಾಡ್ತಾ ಇದ್ರೂ ಪ್ರತಿದಿನ ಮೂರು ಸಾಲಿ ಹೇಳ್ಕೋಬೇಕು. ಮೊದಲು ಗಣಪತಿನ ನೆನೆಸ್ಕೊಂಡಿದ ತಕ್ಷಣ ಮನೆ ದೇವ್ರನ್ನ ನೆನೆಸ್ಕೋಬೇಕು. ನನಗೆ ಗೊತ್ತಾಗ್ತಾನೆ ಇಲ್ಲ, ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ನನಗೆ ಸೂಚನೆ ಕೊಡಿ ಅಂತ ಆ ಭಗವಂತನಲ್ಲಿ ನೀವು ಕೇಳ್ಕೋಬೇಕು. ಈ ರೀತಿ ಯಾವ ರೀತಿಲಾದರೂ ನಿಮಗೆ ಸೂಚನೆ ಕೊಡ್ತಾರೆ. ಅಥವಾ ಬೇರೆ ಯಾರಾದರೂ ಮನೆ ದೇವ್ರ ಹೆಸರನ್ನ ಇಂಥವ್ರಿಗೆ ಇಟ್ಟಿದ್ರೆ ನೀವು ಅವಾಗ ಅರ್ಥ ಮಾಡ್ಕೋಬೇಕು. ಈ ರೀತಿ ಬರುವಂಥ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡ್ರೆ ಖಂಡಿತ ನಿಮ್ಮ ಮನೆ ದೇವ್ರನ್ನ ಮತ್ತು ಕುಲದೇವ್ರನ್ನ ನೀವು ಕಂಡುಹಿಡಿಬೋದು. ಇನ್ನು ಮನೆ ದೇವರು ಅಥವಾ ಕುಲದೇವರ ಶಾಪ ಅನ್ನೋದು ಕೂಡ ನಂಬೇಕಾ ಅಥವಾ ನಂಬಾರ್ದಾ ಗೊತ್ತಿಲ್ಲ. ಏಕೆಂದರೆ ಯಾವ ದೇವರು ಕೂಡ ನಮ್ಮಿಂದ ಏನೂ ಬಯಸೋದಿಲ್ಲ. ಭಕ್ತಿ ಒಂದನ್ನು ಮಾತ್ರನೇ ನಮ್ಮಿಂದ ದೇವರು ಬಯಸೋದು. ದೇವರು ಯಾವತ್ತೂ ಶಾಪ ಕೊಡುವಷ್ಟು, ಶಿಕ್ಷೆ ಕೊಡುವಷ್ಟು ಕೆಡುಕಂತೂ ಮಾಡೋದಿಲ್ಲ ನಮಗೆ. ನಾ ಆಗಲೇ ಹೇಳ್ದಂಗೆ ಮನೆ ದೇವರು ಕುಲದೇವರು ನಮಗೆ ತಂದೆ ತಾಯಿ ಇದ್ದ ಹಾಗೆ. ನಮಗೆ ಏನೇ ಒಂದು ಕೆಲಸ ಆಗಬೇಕಿದ್ರೂ, ಎಷ್ಟೇ ಒಂದು ಕಷ್ಟದ ಕೆಲಸ ಆಗಿರಲಿ, ಏನೇ ಆಗಿರಲಿ, ತಂದೆ ಹತ್ತಿರ ಹೇಳೋದಕ್ಕೆ ಭಯಪಡ್ತೀವಿ. ಆದರೆ ತಾಯಿ ಹತ್ತಿರ ತುಂಬ ಸುಲಭವಾಗಿ ಹೇಳೋದು ಮಾಡ್ತೀವಿ. ಅದಕ್ಕೋಸ್ಕರನೇ ನಾವು ತಾಯಿನ ಎಷ್ಟು ಪ್ರೀತಿ ಮಾಡ್ತೀವೋ ಅವರು ಕೂಡ ಅಷ್ಟೇ ಮನಸ್ಫೂರ್ತಿಯಾಗಿ ನಮಗೆ ಹರಿಸ್ತಾರೆ. ಅದೇ ರೀತಿಯಾಗಿ ಕುಲದೇವತೆಯನ್ನು ವರ್ಷಕ್ಕೆ ಒಂದ್ಸಲಿ ಆದರೂ ನೆನೆಸ್ಕೋಬೇಕು. ಹೋಗಿ ದರ್ಶನ ಮಾಡಿ ಬರೋದ್ರಿಂದ ಆ ತಾಯಿ ತುಂಬಾ ಸಂತೃಪ್ತರಾಗ್ತಾರೆ. ಮತ್ತು ನಮಗೆ ಆಶೀರ್ವಾದ ಕೂಡ ಮಾಡ್ತಾರೆ. ಆಶೀರ್ವಾದ ಅಂತೂ ಬೇಕೇ ಬೇಕು. ನಮ್ಮ ವಂಶವೃದ್ಧಿ ಆಗಬೇಕು ಅಂದರೆ, ವಂಶ ಪಾರಂಪರ್ಯಾಗಿ ಚೆನ್ನಾಗಿ ನಡಿಬೇಕು, ಏಳಿಗೆ ಆಗಬೇಕು ಅಂದರೆ ನಮ್ಮ ಮನೆ ದೇವರು ಕುಲದೇವತೆ ಆಶೀರ್ವಾದ ಬೇಕೇ ಬೇಕು. ಹಾಗಾಗಿನೇ ಪ್ರತಿಯೊಂದು ಅಷ್ಟೇ ತುಂಬ ಕಷ್ಟ, ಏಳಿಗೆನೇ ಇಲ್ಲ, ಸಿಕ್ಕಾಪಟ್ಟೆ ಸಾಲ, ಅದು ಇದು ಅಂತ ಏನಾದರೂ ಹೇಳೋದಕ್ಕೆ ಹೋದಾಗ ಮೊದಲು ಹೇಳೋದೇ ಅದು ಮನೆ ದೇವರ ಪೂಜೆ ಮಾಡಿ, ಹೋಗಿ ಮನೆ ದೇವ್ರನ್ನ ನೋಡಿಕೊಂಡು ಬನ್ನಿ, ದರ್ಶನ ಮಾಡಿ, ವರ್ಷಕ್ಕೊಂದ್ಸಲ ಆದರೂ ಹೋಗಿ ಅಂತ ಎಲ್ಲ ಹೇಳೋದು. ಇವ್ರಿಗೆಲ್ಲ ಹೋಗೋದಕ್ಕೆ ಕಷ್ಟ ಅಂತಾರೆ, ಅದ್ಯಾಕಂದರೆ ತುಂಬ ದೂರ ಇದೆ ಅಂತ. ಆದರೆ ನಾವು ಟ್ರಿಪ್ ಅಂತ ಎಲ್ಲ ಹೋದಾಗ ಎಷ್ಟೇ ದೂರ ಇದ್ರೂ ಕೂಡ ಹೋಗ್ತೀವಿ. ಆದರೆ ಮನೆ ದೇವ್ರನ್ನ ದರ್ಶನ ಮಾಡೋದಕ್ಕೆ ಅದು ವರ್ಷಕ್ಕೆ ಒಂದ್ಸಲಿ ಆದರೂ ನಮಗೆ ಟೈಮೇ ಸಿಗೋದಿಲ್ಲ ಅಂತ ಹೇಳ್ತಾರೆ. ನಾವಿರೋವಂಥ ಜಾಗದಲ್ಲೇ ನೆನೆಸ್ಕೋಬೇಕು, ಮನಸ್ಸಿನಲ್ಲಿ ದೇವರಿದೆ ಅಂತ. ಆದರೆ ಬೇರೆ ವಿಚಾರಗಳು ಬಂದಾಗ ಮನೆ ದೇವರಿಗೆ ಮೊದಲು ಆದ್ಯತೆ ಕೊಡಬೇಕು. ಹೋಗಿ ದರ್ಶನ ಮಾಡಿಕೊಂಡು ಆಗಿಲ್ಲ ಅಂದರೂ ನಾವು ನೆನೆಸ್ಕೋಬೇಕು. ಆಗ ಒಂದು ಕೋರಿಕೆ ಬೇಡಿಕೆ ತಲುಪುತ್ತೆ ಆ ದೇವ್ರಿಗೆ. ಹೆಸರು ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಪ್ರತಿದಿನ ಶ್ರೀ ಕುಲದೇವತಾಯ ನಮಃ ಅಂತ ನೀವು ಪ್ರಾರ್ಥನೆ ಮಾಡಿ ಸಾಕು. ಹೇಳ್ಕೊಂಡು ಪೂಜೆನ ಮಾಡಿ. ಪ್ರತಿದಿನ ನೀವು ಮನೆಯಲ್ಲಿ ದೀಪ ಹಚ್ತೀರ ಅಂದರೆ ತುಪ್ಪದ ದೀಪ ಹಚ್ತೀರಲ್ವಾ? ಕಾರಣ ಇದೇನೆ, ನಾವು ತುಪ್ಪದ ದೀಪ ಹಚ್ಚೋದು ನಮ್ಮ ಮನೆ ದೇವ್ರಿಗೆ ಸಲ್ಲುತ್ತೆ. ಏನೇ ವ್ರತ ಮಾಡಿದ್ರೂ ಕೂಡ ನಾವು ತುಪ್ಪದ ದೀಪ ಹಚ್ಚಿ ಅಂತ ಪ್ರತಿಯೊಬ್ಬರು ಕೂಡ ಹೇಳ್ತಾರೆ. ಹಾಗೆ ನಮ್ಮ youtube ಚಾನಲಲ್ಲೂ ಕೂಡ ನೀವು ಸರ್ಚ್ ಮಾಡಿದ್ರೆ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಹೇಳ್ತಾನೆ ಇರ್ತೀವಿ, ತುಪ್ಪದ ದೀಪನ ಹಚ್ಚಿ, ತುಪ್ಪದ ದೀಪನ ಹಚ್ಚಿ ಅಂತ. ಖಂಡಿತವಾಗ್ಲೂ ನಿಮ್ಮ ಮನೆ ದೇವರ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲೆ ಇರುತ್ತೆ. ಯಾವುದಾದ್ರೂ ರೀತಿಯಲ್ಲಿ ನಿಮಗೆ ಗೊತ್ತಾಗೋ ಥರ ಮಾಡ್ತಾರೆ ಆ ಭಗವಂತ. ನೀವು ಶ್ರಾವಣ ಮಾಸದಲ್ಲಿ ಅಥವಾ ಕಾರ್ತಿಕ ಮಾಸದಲ್ಲಿ ಈ ಒಂದು ಆರಾಧನೆ ಅಂದರೆ ಈ ಒಂದು ಸರಳವಾದ ಪೂಜೆನ ಮಾಡ್ಕೊಳ್ಳೋದ್ರಿಂದ, ಈ ಒಂದು ಸರಳವಾದ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನೆ ದೇವರು ಆದಷ್ಟು ಬೇಗ ನಿಮ್ಮನ್ನ ಆ ಸನ್ನಿಧಾನಕ್ಕೆ ಕರೆಸ್ಕೊಂತಾರೆ, ದರ್ಶನ ಕೊಡ್ತಾರೆ.
ಇದಿಷ್ಟು ಕೂಡ ಮನೆ ದೇವರು ಯಾವುದು ಮತ್ತು ಕುಲದೇವರು ಯಾವುದು ಅಂತ ತಿಳ್ಕೊಳ್ಳೋದಕ್ಕೆ ಈ ಒಂದು ಮನೆಯಲ್ಲಿ ಸರಳವಾಗಿ ಪೂಜೆನ ಮಾಡಿಕೊಂಡು ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನೆ ದೇವರು ಯಾವುದು ಮತ್ತು ಕುಲದೇವರು ಯಾವುದು ಅಂತ ನೀವು ಈಸಿಯಾಗಿ ಕಂಡುಹಿಡಿಬೋದು. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.